ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಒಂದು ಚಿತ್ರ ತಯಾರಾಗಬೇಕು ಅಂದರೆ ಅಲ್ಲಿ ನಿರ್ಮಾಪಕ ಇರಲೇಬೇಕು. ನಿರ್ಮಾಪಕ ಹಣ ಹಾಕಿದಾಗಲೇ ಚಿತ್ರವನ್ನು ತಯಾರು ಮಾಡೋಕ್ಕೆ ಸಾಧ್ಯ. ಸುಮಾರು ಐವತ್ತು ಚಿತ್ರಗಳನ್ನು ನಿರ್ಮಾಣ ಮಾಡಿರುವಂತಹ ಯಶಸ್ವಿ ನಿರ್ಮಾಪಕರಲ್ಲಿ ಒಬ್ಬರಾದಂತಹ ಕೆ ಮಂಜು ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಕನ್ನಡದ ಒಳ್ಳೊಳ್ಳೆ ಸದಭಿರುಚಿಯ ಚಿತ್ರಗಳನ್ನು ಇವರು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. Matad Matad Mallige, ಜಮೀನ್ದಾರು, Rama Shyama Bhama, ಅರಮನೆ, ರಾಜಾ ಹುಲಿ, ಸಂತು ಸ್ಟ್ರೇಟ್ ಫಾರ್ವರ್ಡ್ ಹೀಗೆ ಹಲವಾರು ಉತ್ತಮ ಚಿತ್ರಗಳನ್ನು ನಿರ್ಮಿಸಿಕೊಟ್ಟಂತಹ ಕೆ ಮಂಜು ಸರ್ ಚಿತ್ರರಂಗದ ಅನುಭವವನ್ನ ಇವರ ಬಳಿ ಕೇಳಿ ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ.
ನಮಸ್ತೆ ಸರ್, welcome to my channel.
ನಮಸ್ಕಾರ ನಮಸ್ಕಾರ. Thank you.
ನಿಮ್ ಬಗ್ಗೆ ತಿಳ್ಕೋಬೇಕು ಅಂತ ತುಂಬಾ ಇಂಟ್ರೆಸ್ಟ್ ಇದೆ ನಂಗೆ, ಹೇಳ್ತೀರಾ?
ನಮ್ಮ ಬಗ್ಗೆ ದಿನನಿತ್ಯ ಕಾರ್ಯಕ್ರಮ ಇವಾಗ ಇತ್ತೀಚೆಗೆ ಏನು ಅಂದ್ರೆ, ನಾವು ಯಾವಾಗಲೂ ಸಿನಿಮಾದವರು ಒಂದು ಇದ್ರಲ್ಲಿ ಸ್ಟ್ರೆಸ್ ಅಲ್ಲಿ ಇರ್ತೀವಿ.
ಹ್ಮ್
ಸ್ಟ್ರೆಸ್ ಅಲ್ಲಿ ಇದ್ದೇ ಇರ್ತಾರೆ. ಕಮಾನ್ ಏನು ಸಿನಿಮಾ ಏನು ಯಾವ ರೀತಿ ಮಾಡಬೇಕು ಏನು ಅಂತ ಅದೇ ಅದೇ ಒಂದು ಚಿಂತೆ ಇರೋದ್ರಿಂದ ಬೆಳಿಗ್ಗೆ ಎದ್ದು ಮನುಷ್ಯ ಯಾವಾಗಲೂ ಫ್ರೆಶ್ ಆದ ಈ ವಾತಾವರಣದಲ್ಲಿ ಎಕ್ಸಸೈಸ್, ವಾಕಿಂಗ್ ಕಂಪಲ್ಸರಿ.
ಹ್ಮ್ ಹ್ಮ್ ಹೌದು,
ವಾಕಿಂಗ್ ಮಾಡಿದಷ್ಟು ತುಂಬಾ ಒಂದು ವೆದರ್ ಈ ಚೆನ್ನಾಗಿ ಪರಿಸರದ ಒಳ್ಳೆ ಗಾಳಿ, ಒಳ್ಳೆ ಈ ಆಕ್ಸಿಜನ್ ಬೇರೆ ಕಡೆ ಸಿಗಲ್ಲ.
ಒಳ್ಳೆ ಗಾಳಿ ಸಿಗತ್ತೆ. ಹೌದು,
ಅದು ತಗೊಂಡ್ರೆ ಮನುಷ್ಯನ ಲೆನ್ಸ್ ಎಲ್ಲ ಕ್ಲೀನ್ ಆಗುತ್ತೆ.
ಪ್ರತಿದಿನ ಹಾಗಾದ್ರೆ ವಾಕ್ ಮಾಡ್ತೀರಾ?
ನಾನು ಪ್ರತಿದಿನ ವಾಕ್ ಮಾಡ್ತೀನಿ, ಪ್ರತಿದಿನ ಕಂಪಲ್ಸರಿ ಕಂಪಲ್ಸರಿ ನಾನು ನಾಲ್ಕರಿಂದ ಐದು ಕಿಲೋಮೀಟರ್ ಅದ್ರ ಮೇಲೆ ಮಾಡಲ್ಲ.
ಎಷ್ಟ್ ಕಿಲೋಮೀಟರ್ ವಾಕ್ ಮಾಡ್ತೀರಾ ಸರ್? ಓ
ಯಾಕೆಂದ್ರೆ ಒಬ್ಬ ಮನುಷ್ಯ ಮಿನಿಮಮ್ ಮೂವತ್ತರಿಂದ ಮೂವತ್ತೈದು ನಿಮಿಷ ನಲವತ್ತು ನಿಮಿಷ ವಾಕ್ ಮಾಡೋಕೆ ಯಾಕೆಂದ್ರೆ ಒಬ್ಬ ಮನುಷ್ಯ ಅದ್ರ ಮೇಲೆ ಮಾಡಬಾರ್ದು.
ಹ್ಮ್
ಇಲ್ಲಾಂದ್ರೆ ಅದ್ರ ಮೇಲೆ ಮಾಡಿದ್ರೆ ಮಂಡಿ ಚಿಕ್ಕ ಹೋಗ್ಬಿಡುತ್ತೆ.
ಹಾ ಹಾ ಹಾ
ಸುಮ್ಮನೆ ಕೆಲವು ಓಡ್ತಾನೆ ಇರ್ತಾರೆ. ಅದ್ನ ಡಾಕ್ಟರ್ ಗೈಡ್ಲೈನ್ಸ್ ಪ್ರಕಾರ ಒಂದು ಫಾರ್ಟಿ ಮಿನಿಟ್ಸ್ ವಾಕ್ ಮಾಡ್ತೀನಿ, ಒಂದು ನಾಲ್ಕರಿಂದ ನಾಲ್ಕೂವರೆ ಕಿಲೋಮೀಟರ್ ವಾಕ್ ಮಾಡ್ತೀನಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಎಕ್ಸರ್ಸೈಸ್ ಮಾಡಿ ಸಾಕು ಮನುಷ್ಯಂಗೆ ಅಷ್ಟೇ.
ಹಾ ಹಾ ಓಕೆ,
ಅದ್ರ ಮೇಲೆ ಇನ್ನೇನು ನೆಸಿಟಿ ಇಲ್ಲ. ಬೆಳಿಗ್ಗೆ ವಾಕಿಂಗ್ ಇದು ಲೋಕ ರೂಢಿ ಇದೆ.
ಹೌದಾ? ಓಕೆ, ಅದಕ್ಕೆ ಇಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಸರ್?
ಆ ತರ ಇಲ್ಲ, ಮೆಂಟಲಿ ಸ್ಟ್ರಾಂಗ್ ಇರಬೇಕು ಯಾವತ್ತು.
ಹೌದು, ನಿಜ.
ಫಿಸಿಕಲಿ ಇಂದ ಮೆಂಟಲಿ ಸ್ಟ್ರಾಂಗ್ ಇದ್ರೆ ಫಿಸಿಕಲ್ ಸ್ಟ್ರಾಂಗ್ ಆಗ್ಬಿಡ್ತೀವಿ. ನಾವು ಮೆಂಟಲಿ ವೀಕ್ ಆದ್ರೆ ಫಿಸಿಕಲಿ ನೀವು ಏನು ಮಾಡೋಕ್ಕಾಗಲ್ಲ.
ಹೌದು ಸರ್. ಹಾ, ಏನು ಮಾಡಕ್ಕಾಗಲ್ಲ.
ಹೌದು, ಡೆಫಿನೆಟ್.
ನಿಜ ಸರ್, ಒಳ್ಳೆ ಮಾತು ಹೇಳ್ತಾ ಇದ್ದಾರೆ ಸರ್. ನೀವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಎಲ್ಲಿ, ಹೇಗೆ?
ನಾವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸಿದಂತ ಜನ, ನಾವು ಹಳ್ಳಿ ಜನ, ರೈತಾಪಿ ಕುಟುಂಬ ನಮ್ದು.
ಹಾ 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 ಓಕೆ.
ನಾವು ರೈತರುಗಳು.
ಹಾ
ನಮ್ದು ಇಲ್ಲಿಂದ ಸುಮಾರು ಬೆಂಗಳೂರಿಂದ ನೂರ ಹದಿನೈದು ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ಜಡೆ ಮೈಸಂದ್ರ ಅಂತ.
ಹ್ಮ್ ಓಕೆ, ಅದು ಯಾವ ಜಿಲ್ಲೆಲ್ ಬರುತ್ತೆ?
ನಾವು ತುಮಕೂರು ಡಿಸ್ಟ್ರಿಕ್ಟ್ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿ ಅಂತ ಒಂದು ಗ್ರಾಮೀಣ, ಅಲ್ಲಿ ಸೊರವನಹಳ್ಳಿ ಗ್ರಾಮ ಅಂತಿದೆ.
ಓ ಹಾ
ಗ್ರಾಮೀಣದಲ್ಲಿ ನಾವು ಬದುಕು ನಾವು ವಾಸ ಮಾಡ್ತಿದ್ರು.
ಹಾ
ನಮ್ಮ ತಂದೆ ತಂದೆ ರೈತರು, ತಾತ ಎಲ್ಲ ಅವರೆಲ್ಲ ರೈತರ ಫ್ಯಾಮಿಲಿ.
ಹ್ಮ್ ರೈತರು, ಹಾ, ರೈತರ ಫ್ಯಾಮಿಲಿ.
ಆ ರೈತರ ಫ್ಯಾಮಿಲಿ. ನಮ್ಗೆ ವ್ಯವಸಾಯನೇ ನಮ್ಮ ಜೀವನ.
ಏನ್ ಬೆಳೀತಾ ಇದ್ರಿ ಆ ಟೈಮ್?
ನಾವಲ್ಲಿ ರಾಗಿ, ಅಕ್ಕಿ, ಜೋಳ ಇವೆಲ್ಲ ಮಾಡ್ತಿದ್ದೆವು.
ಹಾ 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 ಓಕೆ.
ಒಬ್ಬ ರೈತ ನಮ್ಮ ಅದು ಏನಂದ್ರೆ ಒಂದೊಂದ್ ಕಡೆ ಒಂದೊಂದು ಬೆಳಿತಾರೆ.
ಹಾ ಹ್ಮ್.
ಕೆಲವು ಕಡೆ ಉತ್ತರ ಕರ್ನಾಟಕ ಬೇರೆ ಬೆಳೆ, ಈ ಮಂಗಳೂರು ಕಡೆ ಮೀನು, ನಮ್ ಕಡೆ ಅಕ್ಕಿ, ರಾಗಿ, ಜೋಳ ಈ ತರ ನಮ್ಮ ಅದು ಯಾವ್ಯಾವ ರೀತಿ
ಹೌದು ಹೌದು. ಹಾ, ನಿಜ ನಿಜ. ಹೌದು ಹೌದೌದು. ಈ ಮೈಸೂರ್ ಬೆಂಗಳೂರ್ ಕಡೆ ಸಾಮಾನ್ಯ ಈ ಕಡೆ ಬಂದಂಗೆ ಹೆಚ್ಚಾಗಿ ರಾಗಿಯನ್ ತಿಂತಾರೆ, ಹಾಗೆ ರಾಗಿಯನ್ ಬೆಳಿತಾರೆ.
ಭತ್ತ, ಕಾಡಬ, ಕಬ್ಬು ಕಬ್ಬು ಹೌದೌದು ಹೌದೌದು
ಹಾಗೆ ಉತ್ತರ ಕನ್ನಡದಲ್ಲಿ ಅಕ್ಕಿಯನ್ ಜಾಸ್ತಿ ಬೆಳಿತಾರೆ.
ಹೌದು ಹೌದು
ಹಾಗೆ ಉತ್ತರ ಕರ್ನಾಟಕ ತಗೊಂಡ್ರೆ ಜೋಳ ಬೆಳಿತಾರೆ.
ಜೋಳದ ಹೌದೌದು ಬೆಳೆ ಹೌದು.
ಒಂದೊಂದ್ ಕಡೆ ಒಂದೊಂದು. ಈಗ ಕೊಡಗು ಆ ಕಡೆ ಚಿಕ್ಕಮಗಳೂರು ತಗೊಂಡ್ರೆ ಕಾಫಿ ಬೆಳಿತಾರೆ.
ಅಲ್ಲಿ ವೆದರ್ಗೆ ತಕ್ಕನಾಗಿ ಏನಿರ್ಬೇಕು. ಹೌದೌದು
ಒಂದೊಂದ್ ಕಡೆ ಒಂದೊಂದು ಬೆಳೆಯನ್ ಬೆಳಿತಾರೆ.
ಹೌದೌದು.
ಹಾಗೆ ನೀವು ಆ ಸ್ಕೂಲ್ ಎಲ್ಲ ನಿಮ್ದು ಸ್ಕೂಲ್?
ನಾನು ಸ್ಕೂಲು ಅಲ್ಲೇ ಹಳ್ಳಿಲಿ ಓದಿ, ಅಲ್ಲೇ ಒಂದು ಎರಡು ಮೂರು ನಾಲ್ಕು ಐದನೇ ಕ್ಲಾಸ್ ಗಂಟ ಅಲ್ಲೇ ಸೇರ್ಕೊಂಡೆ ನಮ್ಮ ಹಳ್ಳಿ ಸೇರ್.
ಹ್ಮ್.
ಆಮೇಲೆ ನಮ್ಮ ತಾಯಿಯವರು ಯಾವುದೋ ಕಾರಣದಿಂದ ಒಂದು ಹತ್ತು ನಿಮಿಷ ಮಾಯಾಸದ್ರ ಬನ್ನಿ ಬರ್ತೀನಿ, ಹತ್ತೈದು ನಿಮಿಷ ಬರ್ತೀನಿ.
ಹಾ. ಹ್ಮ್.
ಆ ಬೆಂಗಳೂರಿಗೆ ಮಕ್ಕಳು ವಿದ್ಯಾಭ್ಯಾಸ ಅಂತ ತಂದೆ ಮನೆ ಬಂದ್ಬಿಟ್ರು ಕೋಪ ಮಾಡ್ಕೊಂಡು, ಮಕ್ಕಳು ವಿದ್ಯಾಭ್ಯಾಸ ಫ್ಯೂಚರ್ ಚೆನ್ನಾಗಿರಲ್ಲ ಅಂತ.
ಹಾ ಹಾ. ಓಹೋ ಹಾ
ಅವಾಗ ಹೈಸ್ಕೂಲ್ ಬಂದು ನಾನು ಇಲ್ಲೇ ಬೆಂಗಳೂರು ಕಾರ್ಪೊರೇಷನ್ ಸ್ಕೂಲಲ್ಲಿ ಓದಿದೆ.
ಹಾ.
ಹೈಸ್ಕೂಲ್ ಕಾರ್ಪೊರೇಷನ್ ಸ್ಕೂಲ್ ಮುಗಿದಂತ ನಂತರ ತಿರ್ಗಾ ಇಲ್ಲಿ ಹುಡುಗರು ವಾತಾವರಣ ಸರಿ ಇಲ್ಲ, ಇಲ್ಲಿ ಇಲ್ಲ, ತಿರ್ಗಾ ಉಳುಕ್ ಊರು ತಗೊಂಡೋಗಿ ಹಾಕ್ಬಿಟ್ರು ತಿರ್ಗಾ ಹಳ್ಳಿಗೆ.
ಹೌದಾ? ಹಾ ಹಾ ಹಾ.
ಹಳ್ಳಿಲಿ ಏನಾಗುತ್ತೆ ಅಂದ್ರೆ ಹಳ್ಳಿಲಿ ಆ
ಮತ್ತೆ ಈಗ ವಾಪಸ್ ಹಳ್ಳಿಗೆ ಹೋಗುವಾಗ ಯಾವ ತರಗತಿ ಓದ್ತಾ ಇದ್ರಿ ನೀವು?
ಅವಾಗ ನಾನು ಏಳನೇ ಕ್ಲಾಸ್ ಅವಾಗ ತಿರ್ಗಿ ಎಂಟಕ್ಕೆ ಹೋದೆ.
ಓ.
ಐದು ಆರು ಏಳು ಇಲ್ಲಿ ಹೋದೆ, ತಿರ್ಗಾ ಎಂಟು ಒಂಬತ್ತು ಹತ್ತು ಹೈಸ್ಕೂಲ್ ಹಳ್ಳಿಗೆ ಹೋದೆ.
ಹಾ. ಹೈಸ್ಕೂಲ್ ಮತ್ತೆ ಹಳ್ಳಿಗೆ ಹೋದ್ರಿ?
ಅವಾಗ ಏನಾಗ್ತಂದ್ರೆ ಹಳ್ಳಿಲಿ ಏನಂದ್ರೆ ವಿದ್ಯಾಭ್ಯಾಸ ಅಷ್ಟು ಅವತ್ತಿನ ಕಾಲದಲ್ಲಿ ಅಂತ ನಮ್ಗೆ ಇಂಟ್ರೆಸ್ಟ್ ಕಡಿಮೆ ಇರಲಿಲ್ಲ.
ಹಾ ಹಾ. ಚೆನ್ನಾಗಿರ್ಲಿಲ್ಲ. ಹಾ
ನಮ್ಗೆ ಅಂತ ಪಾಪ ಚೆನ್ನಾಗಿತ್ತು, ನಮ್ಗೆ ಇಂಟ್ರಿಲ್ಲ.
ಹಾ. ನಮ್ಗೆ ಹ್ಮ್.
ನಮ್ಗೆ ಈ ತೋಟ, ಹೊಲ, ಹೊಲಕ್ಕೆ ಹೋಗ್ಬಿಡೋರು, ಗದ್ದೆ ಕೆಲಸ ಮಾಡೋರು, ಈ ತರ ಮಾಡ್ತಿದ್ದಾಗ ನಮ್ಗೆ ವಿದ್ಯಾಭ್ಯಾಸ ಅಷ್ಟೊಂದು ತಲೆ ಗಂಟಿರ್ಲಿಲ್ಲ ಅನ್ಕೊಂತ ಅಥವಾ ನಾವು ಅದ್ರ ಬಗ್ಗೆ ಪ್ರೋತ್ಸಾಹ ಕೊಟ್ಟೆ.
ಹಾ. ಓಕೆ. ಹಾ.
ನಮ್ಮ ತಾಯಿ ಎಜುಕೇಟೆಡ್, ತಂದೆ ಎಜುಕೇಟೆಡ್ ಅಲ್ವಲ್ಲ, ಮಕ್ಕಳ ಬಗ್ಗೆ ಅಷ್ಟೊಂದು ಅವರು ಓದ್ಮೇಲೆ ಕೆಲಸ ಮಾಡ್ಕೊಂಡಿರ್ಲಿ ಒಂದು ಆ ಮಟ್ಟದಲ್ಲಿ ಪಾಪ ಅವ್ರಾಗಿನ ಜನರೇಷನ್ ಅದೇ ತರ ಯೋಚನೆ ಮಾಡಿರ್ತಾರೆ.
ಓಕೆ. ಹಾ. ನಿಮ್ಮ ನಿಮ್ ಜ ಜೀವನಕ್ ಸಾಕಾಗೋಷ್ಟು ತೋಟ ಎಲ್ಲ ಇತ್ತ ಅಲ್ಲಿ? ಹಾ
ಹಾ, ನಮ್ದೊಂದು ಒಟ್ಟು ಒಟ್ಟಾರೆ ಒಂದು ದೊಡ್ಡ ಕುಟುಂಬ, ದೊಡ್ಡ ಕುಟುಂಬ ಆದ್ರಿಂದ ಎಲ್ಲ ಒಟ್ಟಿಗೆ ಇದ್ರು.
ಹಾ.
ಅವಾಗಿನ ಕಾಲದಲ್ಲಿ ಇದೆಲ್ಲ ಈ ತರ ಭೇದ ಭಾವ ಇರ್ಲಿಲ್ಲ.
ಹ್ಮ್.
ಅವಂದು ನಿಮ್ದು ನಮ್ದು, ಅದೇ ನಮ್ದು ಅಂತ ಬರ್ತೈತಿ, ನಮ್ದು ಅಂತ ಬರ್ತಿದ್ದಾಗ ಈಗ ನಾವು ಒಂದು ಬಂದ್ಬಿಟ್ಟಿದೆ.
ಜಾಯಿಂಟ್ ಫ್ಯಾಮಿಲಿ ಆಗಿತ್ತು. ಹಾ.
ಆ ತರ ಇದ್ದಂತವ್ರು ನಾವು ಅಲ್ಲಿ ವಿದ್ಯಾಭ್ಯಾಸ ಮಾಡಿದೆ ಎಸ್ ಎಲ್ ಸಿ ಆ ಮಾಡಿದಾಗ ನಮಗೆ ನಮ್ಮ ತಾಯಿ ಇದ್ದರು ಇಲ್ಲ, ಮಕ್ಕಳ ಜೀವನ ಮುಖ್ಯ, ಮುಂದಕ್ಕೆ ಏನೋ ಮಾಡಬೇಕು ನಮ್ಮ ವಿದ್ಯಾಭ್ಯಾಸ ಕಡಿಮೆ ಆಗುತ್ತು.
ಹೌದು. ಹ್ಮ್
ನಮ್ಮ ತಂದೆ ಅಲ್ಲಿ ಇಲ್ಲಿ ವ್ಯವಸಾಯ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ. ನಮ್ದು ತೋಟ ತೆಂಗು ತೆಂಗು ಕೊಬ್ಬರಿ ವ್ಯಾಪಾರ, ನನ್ನ ಅದಕ್ಕೆ ಕೊಬ್ಬರಿ ಮಂಜು ಅಂತ ಕರೀತಾರೆ.
ಹ್ಮ್.
ಅವಾಗ ಏನ್ ಮಾಡೋದು, ನಮ್ಮ ತಂದೆ ಜೊತೆ ನಾನು ವ್ಯಾಪಾರ ಸೇರ್ಕೊಂಡ್ಬಿಟ್ಟೆ. ಅವಾಗ ಬೆಂಗಳೂರಲ್ಲಿ ನಮ್ಮ ತಾಯಿ ಅವ್ರ ತಂದೆ ಮನೆ ಬಂದು ಇಲ್ಲೇ ಮನೆ ಮಾಡ್ಕೊಂಡು ವ್ಯಾಪಾರ ಮಾಡೋದು. ನಮ್ಮ ತಂದೆ ತಿಪಟೂರು ಮತ್ತು ಕದಬಳ್ಳಿಯಿಂದ ಕೊಬ್ಬರಿ ತಗೊಂಬಂದು ಕೊಡಿ ಕೊಬ್ಬರಿ ಫೇಮಸ್ಸು ತಿಪಟೂರು ಮತ್ತು ಕದಬಳ್ಳಿ ಅಂತ.
ತಿಪ್ಟೂರಲ್ಲಿ ತುಂಬಾ ಫೇಮಸ್ ಅಲ್ವಾ? ಹಾ ಹ್ಮ್
ಅಲ್ಲಿಂದ ನಾವು ಕೊಬ್ಬರಿ ವ್ಯಾಪಾರ ತಗೊಂಡ್ಬಂದು ಕೊಬ್ಬರಿಗಳು ತಂದು ಇಲ್ಲಿ ಅಂಗಡಿ ಅಂಗಡಿಗೆ ಅಲ್ಲಿ ಐವತ್ತೈದು ಕೆ ಜಿದು ಒಂದು ಆರು ಏಳು ಮೂಟೆ ಒಂದು ಮುನ್ನೂರು ಮುನ್ನೂರು ಕೆ ಜಿ ಇರ್ತದೆ.
ಹ್ಮ್
ಇನ್ನೊಂದು ವಾರದಲ್ಲಿ ಆ ಮುನ್ನೂರು ಕೆ ಜಿನ ಮಾರ್ತಿದ್ವು. ಒಂದು ಅಂಗಡಿಗೆ ಮೂರು ಕೆ ಜಿ ಎರಡು ಕೆ ಜಿ ಹಿಂಗೆ ಹಾಕೊಂಡು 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 ವ್ಯಾಪಾರ ಮಾಡ್ದೆ. ಅದು ವ್ಯಾಪಾರ ಹಂಗೆ ಬರ್ತಾ ಬರ್ತಾ ನಮ್ಮ ತಂದೆ ಜೊತೆ ವ್ಯಾಪಾರ. ಅದಕ್ಕೆ ನನಗೆ ಕೊಬ್ಬರಿ ಮಂಜು ಅಂತ ಕರಿತೀವಿ, ಇನ್ನೊಂದು ಹೆಸರು.
ಓಕೆ, K Manju ಅಂದ್ರೆ ಕೊಬ್ಬರಿ ಮಂಜು.
K Manju ಇಲ್ಲ, K Manju ಅಂದ್ರೆ ಕರಿಯಪ್ಪ ನಮ್ಮ ತಂದೆ ಹೆಸರು.
ಓಕೆ, ಹಾ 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 ಹಾ
ಅದರಿಂದ ನನ್ನನ್ನ ನಾವು ಕೊಬ್ಬರಿ ಮಂಜು ಅಂತಾನೆ ಕರೀತಾರೆ. ನನ್ನ ಜೀವನ ಬದುಕು ಆ ರೀತಿ ಆರಂಭ ಆಯ್ತು.
ಸ್ಟಾರ್ಟ್ ಆಯ್ತು.
ಅಲ್ಲಿ ಏನ್ ಮಾಡಕಂದ್ರೆ ಅವತ್ತು ಇವತ್ತಿನ ಟೆಕ್ನಾಲಜಿ ತುಂಬಾ ಇದೆ.
ಹೌದು,
ಅವತ್ತಿಷ್ಟು ಬಸ್ ಇಲ್ಲ, ರೋಡ್ ಇಲ್ಲ, ವ್ಯವಸ್ಥೆ ಇಲ್ಲ, ಮಾಧ್ಯಮಗಳು ಇರ್ಲಿಲ್ಲ, ಏನೂ ಇರ್ಲಿಲ್ಲ.
ಏನಿಲ್ಲ, ಇರ್ಲಿಲ್ಲ. ನಿಜ
ಅವತ್ತಿನ ಪರಿಸರ ಅವತ್ತಷ್ಟು ಚೆನ್ನಾಗಿತ್ತು. ಇವತ್ತು ಅಷ್ಟೇ ಎಷ್ಟು ಡೆವಲಪ್ ಆಗ್ತದೋ ಅಷ್ಟು ನೆಗೆಟಿವ್ ಜಾಸ್ತಿ ಆಗ್ತದೆ.
ನಿಜ, ಖಂಡಿತ ನಿಜ ಸರ್.
ಅದರಿಂದ ನಮ್ಮ ನಮ್ಮ ಜೀವನ ಆ ರೀತಿ ಬಂತು.
ಹಾ,
ಹಳ್ಳಿಯಿಂದ ಅವಾಗ ಬೆಂಗಳೂರು ಬಂದಂತ ನಾವು ಇವತ್ತು ನಮಗೆಲ್ಲ ಸುಮಾರು ಹದಿಮೂರು ಹದಿನಾಲ್ಕು ವರ್ಷ.
ಬಂದ್ರಿ. ಯಾವ ವಯಸ್ಸು ಅವಾಗ ನೀವು ಬೆಂಗಳೂರಿಗೆ ಬಂದ್? ಅಷ್ಟೇ.
ಅವಾಗಿನ ಅಷ್ಟು ಬುದ್ಧಿ ಇರ್ಲಿಲ್ಲ.
ಹಾ, ಅದೇ ಅಂದ್ರೆ ಮತ್ತೆ ಹೈಸ್ಕೂಲಿಗೆ ಇಲ್ಲೇ ಸೇರ್ಕೊಂಡ್ರ ಹೇಗೆ?
ಇಲ್ಲ, ಎಸ್ ಎಲ್ ಸಿ ಫೇಲ್ ಆಗೋಯ್ತು.
ಹಾ,
ತಿರ್ಗಿ ಇಲ್ಲೇ ಬಂದು ಕಟ್ಟಿ ಪಾಸ್ ಮಾಡಿದೆ.
ಓಕೆ.
ಪಾಸ್ ಮಾಡಿದ್ರೆ ಕಾಲೇಜ್ ಆರಂಭ ಆಯ್ತು.
ಹಾ,
First P U second P U ಮಾಡಿದೆ ಅಷ್ಟೇ ವಿದ್ಯೆ.
ಯಾವ ಕಾಲೇಜಲ್ಲಿ ಓದಿದ್ದೀರಾ?
ನಾನು ಇಲ್ಲಿ ಪಿ ಎಸ್ ಈವ್ನಿಂಗ್ ಕಾಲೇಜ್ ಹೋಗ್ತದೆ, ಕೆಲಸ ಮಾಡ್ಕೊಂಡು ಈವ್ನಿಂಗ್ ಕಾಲೇಜ್ ಹೋಗ್ತದೆ.
ಹಾ ಹಾ
ಅಯ್ಯೋ, ನಮ್ಮ ಜೀವನ ತುಂಬಾ ಕಷ್ಟಕರ ಜೀವನ. ಅವತ್ತಿನ ಕಾಲದಲ್ಲಿ ತುಂಬಾ ಕಷ್ಟಕರ, ಬದುಕೇ ಒಂದು ಕಷ್ಟ, ಏನು ಮಾಡಲಿಲ್ಲ.
ಹಾ ಹಾ ಹ್ಮ್
ಅದು ಆದ್ರೂ ನಮ್ಮ ತಾಯಿ ತಂದೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರು, ತುಂಬಾ ಸಪೋರ್ಟಿವ್ ಆಗಿದ್ರೆ ಕಷ್ಟ ಬಿದ್ರು ನಾವು ಅದೇ ರೀತಿ ಕಷ್ಟ ಬಿದ್ದು ಬಂದಂತ
ತುಂಬಾ ಸಪೋರ್ಟಿವ್ ಆಗಿದ್ರು. ಹಾ, ಓಕೆ. ಹಾ, ಹಾಗಾದ್ರೆ ನೀವು ನೆಕ್ಸ್ಟ್ ಏನ್ ಮಾಡಿದ್ರಿ? ಆ, ಈಗ ಹೈಸ್ಕೂಲಿಗೆ ಮತ್ತೆ ತಿರ್ಗಾ ಬೆಂಗಳೂರಿಗೆ ಬಂದ್ರಿ.
ನಾವು ಹಂಗೆ. ಹೌದೌದು,
ಆ ನಂತರ?
ಹೈಸ್ಕೂಲ್ ಹಿಂಗೆ ಇದ್ದಾಗ ಸಿನಿಮಾ ಹುಚ್ಚು ಜಾಸ್ತಿ.
ಹೌದಾ?
ಸಿನಿಮಾ ನೋಡೋದು, ವಿಷ್ಣುವರ್ಧನ್ ಅಂದ್ರೆ ಪಂಚಪ್ರಾಣ, ನಂಗೆ ತುಂಬಾ ಅವ್ರ ಅಭಿಮಾನಿ.
ಹಾ, ಅದೇ ಕೇಳ್ದೆ. ಹಾ
ಅವ್ರ ಸಿನಿಮಾಗಳು ಅವಾಗ ಅಷ್ಟು ಆ ಹುಮ್ಮಸ್ಸು ನಾವು ಹೋಗ್ತಾ ಇದ್ವು.
ಹಾ ಹಾ
ಬಂದಾಗ ನಾವು ನಾವು ವಿಷ್ಣುವರ್ಧನ್ ಅಭಿಮಾನಿಯಾಗಿ ವಿಷ್ಣು ಸೇನಾ ಸಮಿತಿ ಸೇರ್ಕೊಂಡ.
ಹ್ಮ್ ಹಾ ಹಾ
ಸೇರ್ಕೊಂಡಂತ ಕಾಲದಲ್ಲಿ ನಾವು ತುಂಬಾ ಹುಚ್ಚು, ಸಿನಿಮಾಗಳು ನೋಡ್ಬೇಕು, ಸಿನಿಮಾ ಆಕ್ಟ್ಗಳು, ಶೂಟಿಂಗ್ಗಳು.
ಹಾ ನೀವು ಹಾಗಾದ್ರೆ ವಿಷ್ಣು ಸರ್ ಅನ್ನ ನೀವು ಮೂವಿ ನಿರ್ಮಾಣ ಮಾಡೋದಕ್ಕಿಂತ ಮುಂಚೆನೆ ಮೀಟ್ ಆಗಿದ್ದೀರಾ?
ಹೌದೌದು, ಯಾವ ಶೂಟಿಂಗ್ ಎಷ್ಟು ಕಡೆ ಹೋಗಿದ್ದೀನಿ, ಪೊಲೀಸರಿಗೆಲ್ಲ ಒದೆ ತಿಂದಿದ್ದೀನಿ, ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ದೀನಿ.
ಹಾ ಓ ಓಕೆ.
ತುಂಬಾ ಜನಕ್ಕೆ ಮೀಟ್ ಮಾಡಕ್ ಹೋಗಿದ್ದೆ, ಡೈರೆಕ್ಟ್ಗಳನ್ನ, ಭಾರ್ಗವ ಶೂಟಿಂಗು, ಜೋಸಮ್ಮ ಶೂಟಿಂಗು, ಅರ್ಜುನ್ ಸಿಂಗ್ ಬಾಬು ಶೂಟಿಂಗು, ಹಾ ಎಲ್ಲ ಹೋಗ್ತದೆ.
ಹಾ ಹಾ ಓ, ಅಲ್ಲೆಲ್ಲ ಹೋಗಿ ಪೊಲೀಸರ ಹತ್ರ ಒದೆ ತಿಂದಿದ್ದೀರಾ?
ಹೌದು, ಅವಾಗ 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 ಈ ತರ ಎಲ್ಲ ಶೂಟಿಂಗ್ ಬಿಡ್ತಿಲ್ಲ, ಅವಾಗ ತುಂಬಾ ಇತ್ತು.
ಹಾ,
ಆ ಥರ ಎಲ್ಲ ನಾವು ಮಾಡಿ
ಆ ತರ ಮಾಡಿ ನೀವು.
ಸಿನಿಮಾ ಕ್ರೇಜ್ ಬಂದ್ ನಮ್ಗೆ.
ಓ ಹಾ
ಸಿನಿಮಾನೇ ಬರ್ಲಿಲ್ಲ, ಏನೋ ನೋಡೋಣ ಹೆಂಗಿರ್ತದೆ ಸಿನಿಮಾ ಜೀವನ ಅಂತ ಅನ್ಕೊಂಡ.
ಹಾ ಹಾ ಓಕೆ.
ಅದು ಊಹೆನೇ ಮಾಡಿಲ್ಲ. ನಾವಿವತ್ತೇನ ಸಿನಿಮಾ ಬರ್ತೀವಿ ಅಂತ ಕನಸಿನಲ್ಲೂ ಊಹೆ ಮಾಡಿರ್ಲಿಲ್ಲ ನಾವು ನಿರ್ಮಾಪ ಆಗ್ತೀವಿ ಅಂತ.
ಹಾ, ಅನ್ಕೊಂಡೇ ಇರ್ಲಿಲ್ಲ. ಹಾ ಹಾ ಹಾ
ಅದರಲ್ಲೂ ಐವತ್ತು ಸಿನಿಮಾ ತೆಗೆದು ನನ್ನ ಕನಸು ಕನಸು ಮನಸ್ಸಲ್ಲಿ ನಾವು ಊಹೆ ಮಾಡ. ಅದೇನಂದ್ರೆ ನನ್ನ ತಂದೆ ತಾಯಿ ಆಶೀರ್ವಾದ, ಮನೆ ದೇವರು ಆಶೀರ್ವಾದ, ನಮ್ಮ ಶ್ರಮ, ನಮ್ಮ ಏನ್ ಹೇಳ್ತಾರ ಎಫರ್ಟ್ಗೆ ಸಕ್ಸಸ್ ಸಿಕ್ಕುತ್ತೆ ಅಂತ ಹೇಳಿ ಕೇಳೋಕೆ ಇಷ್ಟಪಡ್ತೀನಿ.
ಹಾ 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 ಹೌದೌದು, ನಿಜ.
ಯಾವತ್ತು ಯಾವುದೇ ಒಬ್ಬ ಮನುಷ್ಯ ತಾನೇನೇ ಕೆಲಸ ಮಾಡಿದ್ರು ಅದನ್ನ ನೀನು ಕಾಣ್ಗಳಲ್ಲಿ ಮಾಡಿದ್ರೆ ಅವನು ಸಕ್ಸಸ್ ಸಿಗುತ್ತೆ.
ಹ್ಮ್
ನೀನು ಮಾಡೋ ಕೆಲಸ ಮುಖ್ಯ ಹೊರತು ನೀನು ಓಡಾಟ ಮಾಡ್ಬಿಟ್ರೆ, ಅದು ನೆಗ್ಲೆಕ್ಟ್ ಮಾಡ್ಬಿಟ್ರೆ ಹೋಯ್ತು. ನಾನು ಚಾಲೆಂಜ್ ಮಾಡಿದೆ, ಇಲ್ಲೇ ಇರ್ಬೇಕು, ಇಲ್ಲೇ ಗೆಲ್ಬೇಕು, ಏನ್ ಮಾಡಬೇಕು ಜೀವನದಲ್ಲಿ ನೋಡೋಣ ಅಂತ ಡಿಸೈಡ್ ಮಾಡಿದೆ.
ಹಾ ಹಾ ಹಾ
ನನಗೆ ಎಲ್ಲವೂ ಸಿಕ್ತು, ಹೆಸರು, ಗೌರವ, ಅಧಿಕಾರ, ಪದವಿ ಎಲ್ಲ ತರ ಸಿಕ್ಕಿದಾಗ ನಾನು ಎಂಜಾಯ್ ಮಾಡಿದ್ದೀನಿ.
ಹಾ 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 ಓಕೆ.
ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕು ಅಲ್ವಾ?
ಹೌದೌದು, ನಿಜ ನಿಜ ಸರ್.
ಇದಕ್ಕಿಂತ ಭಾಗ್ಯ ಇನ್ನೇನು ಬೇಡ.
ನೋಡಿ ಎಷ್ಟು ಅನುಭವದ ಮಾತು ಸರ್ದು ಅಂತ. ಯಾವುದೇ ಮನುಷ್ಯ ಕಷ್ಟ ಪಟ್ರೆ ಒಂದಿನ ಫಲ ಸಿಕ್ಕೇ ಸಿಗತ್ತೆ, ಅವನು ಸಕ್ಸಸ್ ಆಗೇ ಆಗ್ತಾನೆ, ಅವನ ಪ್ರಯತ್ನ ನಿಜವಾಗಿರ್ಬೇಕು ಅಂತ ಸರ್ ಹೇಳ್ತಾ ಇದ್ದಾರೆ.
ಇಲ್ಲ ನೋಡ್ರೆ ನಾವು ಇವತ್ತು ಇವತ್ತು ಬೆಂಗಳೂರು ಸಿಟಿ ಸಾಮಾನ್ಯ ನೀವು ಚೆಕ್ ಮಾಡಿ eighty to eighty five percent percent ಇಲ್ಲಿ ಮೂಲದವ್ರು ಯಾರು ಇಲ್ಲ, ಎಲ್ಲ ಗ್ರಾಮೀಣದಿಂದ ಬಂದಂತವ್ರು, ಮೂಲ ಅವರ ಬಂದಿರ್ತಾರೆ.
ಹೌದು, ಎಲ್ಲ ಹೊರಗಡೆಯಿಂದ ಬಂದಂತವ್ರೆ ಇಲ್ಲಿ.
ಹೌದೌದು. ಆ ತಾಯಿ ಅಲ್ಲಿ ಬಂದಾಗ ಈ ಬೆಂಗಳೂರು ಮಹಾನಗರ ಇದೆಯಲ್ಲ, ಇದು ಯಾರನ್ನೂ ಕೈ ಬಿಟ್ಟಿಲ್ಲ.
ಹಾ ಹೌದು, ನಿಜ.
ತುಂಬಾ ಜನಕ್ಕೆ ರಕ್ಷಣೆ.
ಹಾ
ಆದ್ರೆ ಯಾವ ರೀತಿ ನೀನು ಬೆಳಿಗ್ಗೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತು ನಾವು ಅದನ್ನ ನಮ್ಮ ಅಳವಡಿಕೆ ಹೆಂಗಿರುತ್ತೆ ಅದ್ರ ಮೇಲೆ ಆಗುತ್ತೆ. ಅದರಿಂದ ಇಲ್ಲಿ ಒಳ್ಳೇದಾಗುತ್ತೆ, ಒಳ್ಳೇದಾಗಿದೆ. ಈ ಬೆಂಗಳೂರು ಮಹಾನಗರ, ಕೆಂಪೇಗೌಡರು ಕಟ್ಟಿದ ಮಹಾನಗರ ಅಂತ ಮಂಡಳಿ ಅರ್ಥಗರ್ಭಿತವಾಗಿದೆ, ಅದು ಅಷ್ಟು ಸಪೋರ್ಟಿವ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅರ್ಥಗರ್ಭಿತವಾಗಿದೆ. ಓಕೆ.
ಪ್ರತಿಯೊಬ್ಬರು ಇಲ್ಲಿ ಬಂದವರು ಬದುಕ್ತಾರೆ, ಜೀವನ ಮಾಡ್ತಾರೆ.
ಹಾ ಸರ್, ನಿಮ್ಮ ಮೊದಲನೇ ಚಿತ್ರ ಯಾವುದು? ನೀವು ನಿರ್ಮಾಣ ಮಾಡಿದಂತಹ ಮೊದಲನೇ ಚಿತ್ರ ಯಾವುದು?
ನನ್ನ ಮೊದಲನೇ ಚಿತ್ರ ನಿಮ್ಮ ಊರಿನ ನಮ್ಮ ಅದ್ಭುತವಾದ ರೂಪ, ಸುಹೃದ್ರೂಪಿಯಾದ ನಮ್ಮ ಅನನ್ಯ ಅವ್ರದ್ದು ಅನುರಾಗ ಸ್ಪಂದನ.
ಓಕೆ.
ನಮ್ಮ ಅನನ್ಯ ಫೇವರೇಟ್, ಒಳ್ಳೆ ಜನ.
ಯಾವ ಮೂವಿ ಸರ್ ಅದು?
ಅದು ಅನುರಾಗ ಸ್ಪಂದನ ಅಂತ ನಾವು ಅವ್ರ ಜೊತೆ ಸಿನಿಮಾ ಮಾಡ್ದು.
ಹಾ ಓಕೆ. ಹಾ ಹಾ ಹಾ
ತುಂಬಾ ಒಂದು ಒಳ್ಳೆ ಸಿನಿಮಾ. ನಮ್ಮ ಸಿನಿಮಾ ಬಗ್ಗೆ ಗೊತ್ತಿಲ್ಲ ಅವತ್ತಿನ ಸಿನಿಮಾ ಅನ್ನೋದು ಸುಲಭ ಅಲ್ಲ, ಸಿನಿಮಾ ಮಾಡೋದು ಸುಲಭ ಅಲ್ಲ, ತುಂಬಾ ಕಷ್ಟಕರ.
ಖಂಡಿತ.
ತುಂಬಾ ಸಿನಿಮಾ ಅಂತ ನಾವು ನೋಡ್ಲಿಕ್ಕೆ ಜನ ಏನು ಈಗ ನೋಡ್ಲಿಕ್ಕೆ ಹಲವಾರು ಕಾಮೆಂಟ್ ಮಾಡ್ತಾರೆ.
ಹಾ
ಸಿನಿಮಾ ತೆಗೆಯೋದು ಅಷ್ಟು ತುಂಬಾ ಕಷ್ಟ, ತುಂಬಾ ಕಷ್ಟ.
ತುಂಬಾ ಕಷ್ಟ, ಕೋಟಿ ಕೋಟಿ ಹಣ ಹಾಕ್ಬೇಕು.
ಹಣ ಹಾಕಬೇಕು, ಆಮೇಲೆ ತುಂಬಾ ಎಲ್ಲಾ ರೀತಿಯೂ ಕತೆಗಳು ಹುಡುಕ್ಬೇಕು, ಟೆಕ್ನಿಷಿಯನ್ ಪಾತ್ರಧಾರಿಗಳು.
ಹ ಹಾ ಈಗ ಸಾಂ ನಿಜ.
ನಾಳೆ ಬರ್ಲಿ ಅಂದ್ರೆ ಮುಳುಗೋಗ್ಬಿಡುತ್ತೆ ಸಿನಿಮಾ, ಕೋಟಿಗಟ್ಟಲೆ ಹೋಗ್ಬಿಡುತ್ತೆ, ಒಂದು ಎರಡು ಹೋಗಲ್ಲ, ಕೋಟಿಗಟ್ಟಲೆ ಹೋಗ್ಬಿಡುತ್ತೆ. ಜನ ಕೂತ್ಕೊಂಡು ಏನ್ ಮಾಡ್ತಾರೆ, ಅದೇನೋ ಅನ್ಬಿಡ್ತಾರೆ.
ಹ್ಮ್ ನಿಜ.
ಆಮೇಲೆ ಕೆಲವರು ಇವತ್ತು ಉಡಾಫೆನೋ ಸಿನಿಮಾ ಮಾಡ್ತಾರೆ, ಕೆಲವರು ಶೋಕಿ ಬಂದ್ಬಿಡ್ತಾರೆ.
ಹಾ
ನಾವೆಲ್ಲ ನಾವೆಲ್ಲ ಪ್ರೊಫೆಷನ್ ಸಿನಿಮಾ, ಸಿನಿಮಾ ಮೇಲೆ ಸಿನಿಮಾನೇ ನಮ್ಮ ಜೀವನ, ಸಿನಿಮಾನೇ ಮಾಡಕ್ಕೆ ನಾವು ಅನ್ಕೊಂಡಿದ್ವಿ, ಅದೇ ಮಾಡ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಅದೇ.
ಪ್ರತಿಭಾರೆ, ನಿಮ್ಮ ಈ ಏನು
ಹಾ ನಾ ನಾನು ಕೇಳೋದೇನಂದ್ರೆ, ನೀವು ಫಸ್ಟ್ ಮೂವಿ ಮಾಡುವಾಗ ನಿಮ್ಮ ಹತ್ರ ಅಷ್ಟು ಹಣ ಇತ್ತ ನಿರ್ಮಾಣ ಮಾಡೋಕೆ, ಮೂವಿ ಮಾಡಕ್ಕೆ?
ಆ ನಾವು ಫಸ್ಟ್ ಮೂವಿ ಮಾಡಿದಾಗ ನಾವು ನಮ್ಮ ಹತ್ರ ನಮ್ಮ ಸ್ನೇಹಿತರು ಇಬ್ಬರನ್ನೊಬ್ರು ಶೇರ್ ಮಾಡಿದ್ರು.
ಹಾ,
ಒಂದು ಅವತ್ತೊಂದು ಹದಿನೆಂಟು ಲಕ್ಷ ಆಗಿತ್ತು.
ಓಕೆ. ಆ ಹಣ ಬಂತ ನಿಮ್ಗೆ ಮುಂದೆ ಮೂವಿ ಮಾಡಕ್ಕೆ ಇನ್ಸ್ಪಿರೇಷನ್ ಆಗ್ಬೇಕಲ್ಲ ಸರ್.
ಸ್ವಲ್ಪ ಸಾಲ ಮಾಡಿದೆ, ಬರ್ಲಿಲ್ಲ
ನಾವು ಹಾಕಿದ ಹಣ ಬಂದ್ರೇನೆ ನಮ್ಗೆ ಮತ್ತೆ ಮೂವಿ ಮಾಡಕ್ಕೆ ಆ, ಒಂದು ಇಂಟ್ರೆಸ್ಟ್ ಇರತ್ತೆ, ಹಾಗೆ ಅದು ಸ್ಫೂರ್ತಿನೂ ಕೂಡ ಆಗತ್ತೆ.
ಬರ್ಲಿಲ್ಲ.
ಕಳ್ಕೊಂಡ್ರೆ ತುಂಬಾ ನಾವು ಕಾನ್ಫಿಡೆನ್ಸ್ ಅನ್ನ ಕಳ್ಕೊಂಡ್ ಬಿಡ್ತೀವಿ ಅಲ್ವಾ?
ನಿಜವಾದ ಆ ಕಾನ್ಫಿಡೆನ್ಸ್ ಹೋಗ್ಬಿಟ್ಟು ನಮ್ಮ ಪಾರ್ಟ್ನರ್ ಹೋಗ್ಬಿಟ್ರು.
ಹಾ,
ಆ ಹಣ ಒಂದು ರೂಪಾಯಿ ಬರ್ಲಿಲ್ಲ, ನಮ್ಗೆ ತುಂಬಾ ಮೋಸ ಆಯ್ತು.
ಓಕೆ. ಹಾ
ನಾವ್ ಅನ್ಕೊಂಡು ಸಿನಿಮಾ ಅನ್ನೋದು ಇದು ಸಮುದ್ರ, ಇಲ್ಲಿ ಆರ್ಡಿನರಿ ಬದುಕಕ್ಕಾಗಲ್ಲ ಅಂತ ಕ್ರಿಯೆ ಮಾಡಿ ಸ್ಟಡಿ ಮಾಡಿ ನಾನು ಇವತ್ತು ನಿಂತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ ಹಾ ಓಕೆ ಸರ್,
ಅದರಿಂದ ಒಬ್ಬ ರೈತ ತಾನು ಬೆಳೆನ ಎಷ್ಟು ಕಷ್ಟ ಬಂದ ಮಳೆ ಮಳೆ ಬಂದ ಕೂತ್ಕೊಂಡು ಬಿಡುತ್ತೆ.
ನಿಜ ನಿಜ, ಹೌದು.
ಅದೇ ರೀತಿ ಒಬ್ಬ ಸಿನಿಮಾ ನಿರ್ಮಾಪಕ ಮಾಡಿದಾಗ
ಹಾಗೆ ಬಹು ತಾರಾಗಣ ಇರೋ ಆ Matad Matad Mallige ಆ ಬಹಳನೇ ಒಳ್ಳೆ ಚಿತ್ರ. ಹಾಗೆ ನಮ್ಮ ಗ್ರೇಟ್ ಡೈರೆಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಸರ್, ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಸರ್, ಆಮೇಲೆ ಆ, ಸುಹಾಸಿನಿ ಮೇಡಮ್ ಇದ್ದಾರೆ, ಕಿಚ್ಚ ಸುದೀಪ್ ಸರ್ ಇದ್ದಾರೆ.
ನನ್ನ ಜೀವನದಲ್ಲಿ ಹೌದು ಸುದೀಪ್
ಎಲ್ಲರೂ ಅಭಿನಯಿಸಿದಂತ ಒಳ್ಳೆ ಮೂವಿ ಅದು, ತುಂಬಾ ಒಳ್ಳೆ ಮೂವಿ. ಅದಕ್ಕೆ ಹಲವಾರು ಪ್ರಶಸ್ತಿಗಳು ಕೂಡ ಸಿಕ್ತು. ಆ ಮೂವಿ ಹೇಗ್ ಐಡಿಯಾ ಬಂತು ಮಾಡ್ಬೇಕು ಅಂತ, ಆಮೇಲೆ ನಿಮ್ಗೆ ಅದ್ರ ಸಕ್ಸಸ್ ಅನ್ನ ಯಾವ ತರ ಸೆಲೆಬ್ರೇಟ್ ಮಾಡ್ದಿ, ಎಷ್ಟನೇ ಮೂವಿ ಆಗಿತ್ತು ಅದು ನಿಮ್ದು?
ಮಾತಾಡ ಮಾತಾಡ ಮಲ್ಲಿಗೆ ಒಂದು ರೈತಾಪಿ ಜನ ಸಿನಿಮಾ ಮಾಡಿದ್ರೆ ನನ್ನ ಪುಣ್ಯ, ನನ್ನ ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ ತರ ಒಂದು ಸಿನಿಮಾಗಳು ಕತೆಗಳು ಸಿಗಲ್ಲ.
ಹ್ಮ್
ಆತ ಒಂದು ಒಳ್ಳೆ ಕತೆ ನನ್ನ ನಾಲ್ಕಳ್ಳಿಯವ್ರು ಕೊಟ್ರು.
ಖಂಡಿತ. ಹಾ,
ಇದನ್ನ ಮೇಧಾ ಪಾಟ್ಕರ್ ಅವರು ಬಂದು ಸಿನಿಮಾ ನೋಡಿ ಖುಷಿ ಆಗ್ಬಿಟ್ರು. ಇದು ಕಾನ್ ಫೆಸ್ಟಿವಲ್ ಅಲ್ಲಿ ಸಿನಿಮಾ ಸೆಲೆಕ್ಟ್ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂತ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ನಾನು.
ಆ ಒಂದು ಮೂವಿ ನಿಮ್ಗೆ ಎಲ್ಲಾ ಸಕ್ಸಸ್ ಅಂತ ತಂದ್ಕೊಡ್ತಾ?
ಹೆಸರು ಮತ್ತೆ ಒಳ್ಳೆ ಸಿನಿಮಾ. ಇವತ್ತು ಆ ಸಿನಿಮಾ ನೋಡಿದ್ರೆ ಖುಷಿ ಆಗ್ತದೆ. ಇಂಥ ಸಿನಿಮಾ ನಾನ್ ಮಾಡಿದೆ ಅಂತ ಇಷ್ಟಪಡ್ತೀನಿ. ಬಹುತಾರಾಗಣ ಚಿತ್ರ, ಬಹುತಾರಾಗಣ ಚಿತ್ರ.
ನಿಜ.
ಇದನ್ನ ನಾನು ನಿಮ್ಮ ಮುಂದಿಗೆ ಮುಂದಿನ ಸಂಚಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ.
ಇವತ್ತು ಟೈಮ್ ಐದು, ಇನ್ನೊಂದಿನ ಸಿಗೋಣ.
ಓಕೆ.